ಇಡೀ ರಾಜ್ಯಕ್ಕೆ ಗಮನ ಸೆಳೆದಿದ್ದ ಶಿರಸಿ ನಗರಸಭೆ ಪೈಪ್ ಕಳ್ಳತನ ಪ್ರಕರಣವು ಮೂವರು ನಗರಸಭೆ ಅಧಿಕಾರಿಗಳು ಮತ್ತು ಮೂವರು ನಗರಸಭೆ ಸದಸ್ಯರ ಮೇಲೆ ಸುತ್ತು ಹಾಕಿಕೊಂಡಿದೆ. ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಅವರು, ಪೊಲೀಸ್ ತನಿಖೆಯಲ್ಲಿ ನಗರಸಭೆ commissioner Kantharaju, junior engineer Sufiyan Beary, AEE Prashant Vernekar, ನಗರಸಭೆ ಸದಸ್ಯರಾದ ಗಣಪತಿ ನಾಯ್ಕ್, ಕುಮಾರ್ ಬೋರ್ಕರ್, ಯಶವಂತ್ ಮರಾಠಿ ಸರ್ಕಾರದ ನಿಯಮ ಉಲ್ಲಂಘಿಸಿ ಆರೋಪಿತನಾದ ಶಿಕಾರಿಪುರದ ಸೈಯದ್ ಜಕ್ರಿಯಾ ಜೊತೆ ಒಳಸಂಚು ನಡೆಸಿ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಎಂದು ಹೇಳಿದರು.
ನಿಮಗೆಲ್ಲ ಗೊತ್ತಿರೋ ಹಾಗೆ ದಿನಾಂಕ 4/3/2015 ಶಿರಸಿ ನಗರಸಭೆಯಲ್ಲಿ ಕಿರಿಯ ಅಭಿಯಂತರಾದಂಥ ಸೂಫಿಯಾನ ಅಹಮದ್ ಬ್ಯಾರಿ ಇವರು ಶಿರಸಿ ಗ್ರಾಮೀಣ ಪೊಲೀಸ್ ಠಾಣೆಗೆ ಹಾಜರಾಗಿ ಘನಕೃತ್ಯ ಕಂಪ್ಲೇಂಟ್ ನೀಡಿದ್ದಾರೆ. ಏನಂತಂದರೆ 20/2/2015ರಿಂದ 27/2/25ವರೆಗೆ ಶಿರಸಿ ನಗರಸಭೆಗೆ ಸಂಬಂಧಿಸಿದ ಕೆಂಗ್ರೆ ನೀರು ಸರಬರಾಜು ಕೇಂದ್ರದಿಂದ ಉದ್ಗಾರ ಪಂಪಿನ ಘಟಕಕ್ಕೆ 1969ನೇ ಸಾಲಿನಲ್ಲಿ ಭೂಮಿಯ ಒಳಗಡೆ ಅಳವಡಿಸಿದ್ದ 8 ಮೀಟರ್ ಪೈಪುಗಳ ಕಿಲೋಮೀಟರ್ 8 ಕಿಲೋಮೀಟರ್ ಪೈಪುಗಳ ಪೈಕಿ ಸುಮಾರು 900 ಮೀಟರ್ ಉದ್ದದ ಒಟ್ಟು 116 ಕಾಸ್ಟ್ ಐರನ್ ಪೈಪುಗಳು ಅಂದಾಜು ಮೌಲ್ಯ 21,18,624 ರೂಪಾಯಿ ಅಥವಾ ನಗರಸಭೆಯ ಗಮನಕ್ಕೆ ತರದೆ ನಗರಸಭೆಯ ಅನುಮತಿಯನ್ನು ಪಡೆದಂತೆ ನಿಯಮದಂತೆ ಯಾವುದೇ ಟೆಂಡರ್ ಇತ್ಯಾದಿ ಆಗದೆ ಕಳ್ಳತನ ಮಾಡ್ಕೊಂಡು ಹೋಗಿರ್ತಾರೆ ಅಂತ ಹೇಳಿ ಗುಜರಿ ಗುತ್ತಿಗೆದಾರರಾಗಿರುವ ಸೈಯದ್ ಜಕ್ರಿಯಾ ಸಾಕಿನ್ ಶಿಕಾರಿಪುರ ಶಿವಮೊಗ್ಗ ಬಂದು ಕಳ್ಳತನ ಮಾಡ್ಕೊಂಡು ಹೋಗಿರೋ ಬಗ್ಗೆ ಸಂಶಯ ಇದೆ ಎಂದು ದೂರು ನೀಡ್ತಾರೆ.
ಪ್ರಕರಣದಲ್ಲಿ ಸರ್ಕಾರಿ ನೌಕರರು ಮತ್ತು ಮೂವರು ನಗರಸಭೆ ಸದಸ್ಯರು ಲೋಕ ನೌಕರರಾಗಿರುವುದರಿಂದ ಇವರ ಮೇಲೆ ಅಂತಿಮ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲು ಮತ್ತು ಸೇವೆಯಿಂದ ತೆಗೆದುಹಾಕಲು ಅಧಿಕಾರವಿರುವ ಪ್ರಾಧಿಕಾರ ಯಾರು ಎನ್ನುವ ಬಗ್ಗೆ ದಾಖಲಾತಿಯನ್ನು ಬೆಂಗಳೂರಿನ ಪೌರಾಡಳಿತ ನಿರ್ದೇಶನಾಲಯದ ನಿರ್ದೇಶಕರಿಗೆ ಕೋರಲಾಗಿದೆ. ಅವರಿಂದ ಮಾಹಿತಿ ಸಂಗ್ರಹಿಸಿದ ನಂತರ ಸರ್ಕಾರಿ ನೌಕರರ ಮೇಲೆ ಕಾನೂನು ಕ್ರಮ ಜರುಗಿಸಲು ಬಿಎನ್ಎಸ್ಎಸ್ ಅಡಿಯಲ್ಲಿ ಅನುಮತಿ ಪತ್ರವನ್ನು ಪಡೆದುಕೊಳ್ಳುವುದು ಬಾಕಿ ಇದೆ. ಈ ಪ್ರಕರಣದಲ್ಲಿ ಆರೋಪಿತನಾದ ಸೈಯದ್ ಜಕ್ರಿಯಾ ಇನ್ನುಳಿದ ಆರೋಪಿತರೊಂದಿಗೆ ಸೇರಿಕೊಂಡು ಅವರ ದುಷ್ಪ್ರೇರಣೆಯಿಂದ ಅಕ್ರಮವಾಗಿ ಸರ್ಕಾರಿ ಸ್ವತ್ತುಗಳನ್ನು ಕಳ್ಳತನ ಮಾಡಿ ಸಾಕ್ಷಿ ನಾಶ ಮಾಡಿ ಅಪರಾಧವೆಸಗಿರುವುದು ತನಿಖೆಯಲ್ಲಿ ಕಂಡುಬಂದಿದೆ ಎಂದರು.
ಈ ದೂರನ್ನು ನಮ್ಮ ಶಿರಸಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಕ್ರೈಮ್ ನಂಬರ್ 24 of 2025, Santosh ಇರ್ಬೇಕಲ್ಲ, 25 303(2) BNS ಅಂದರೆ ಡೈರೆಕ್ಟ್ ಕಳ್ಳತನ ಕೇಸ್ನ ರಿಜಿಸ್ಟರ್ ಮಾಡಿರ್ತಾರೆ. ಶಿಕಾರಿಪುರದ ಗುಜರಿ ಗುತ್ತಿಗೆದಾರ ಸೈಯದ್ ಜಕ್ರಿಯನ್ನು ಈ ಹಿಂದಿನ ತನಿಖಾಧಿಕಾರಿಗಳಾದ ಸೀತಾರಾಮ್ ಅವರು ವಿಚಾರಣೆ ನಡೆಸಿ ಕಳ್ಳತನದ ಪೈಪುಗಳನ್ನು ಮಾರಾಟ ಮಾಡಿ ಗಳಿಸಿದ್ದ 7 ಲಕ್ಷದ 2,500 ರೂಪಾಯಿಗಳನ್ನು ವಶಪಡಿಸಿಕೊಂಡಿದ್ದಾರೆ ಜಕ್ರಿಯಾ ಹತ್ರ. ಆತನ ವಿಚಾರಣೆಯಲ್ಲಿ ನಗರಸಭೆ ಕಮಿಷನರ್ ಕಾಂತರಾಜು, ಜೂನಿಯರ್ ಇಂಜಿನಿಯರ್ ಸೂಫಿಯಾನ್, ಅಂದರೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ ಅವರು, ಮತ್ತು AEE Prashant Varnekar, ನಗರಸಭೆ ಅಧ್ಯಕ್ಷ ಗಣಪತಿ ನಾಯ್ಕ್, ಮತ್ತು ನಗರಸಭೆ ಸದಸ್ಯರಾದಂಥ ಕುಮಾರ ಬೋರೇಕರ್ ಮತ್ತು ಯಶವಂತ ಮರಾಠೆ ಅವರ ಸಹಕಾರ ಮತ್ತು ಅನುಮತಿಯಿಂದಲೇ ಪೈಪುಗಳನ್ನು ತೆಗೆದುಕೊಂಡು ಹೋಗಿರುವುದಾಗಿ ತಿಳಿಸಿದಂತೆ ಎಲ್ಲರನ್ನೂ ವಿಚಾರಣೆಗೆ ಒಳಪಡಿಸಲಾಗಿದೆ.
ಶಿರಸಿ ನಗರಸಭೆಯ ಕಿರಿಯ ಅಭಿಯಂತರ ಸುಫಿಯಾನ್ ಅಹಮದ್ ಬ್ಯಾರಿ 1969ನೇ ಸಾಲಿನಲ್ಲಿ ಭೂಮಿಯ ಒಳಗಡೆ ಅಳವಡಿಸಿದ್ದ 8 ಕಿಲೋಮೀಟರ್ ಪೈಪುಗಳ ಸುಮಾರು 900 ಮೀಟರ್ ಉದ್ದದ ಒಟ್ಟು 116 ಕಾಸ್ಟ್ ಐರನ್ ಪೈಪುಗಳನ್ನು ನಗರಸಭೆಯ ಗಮನಕ್ಕೆ ತರದೆ ಮತ್ತು ನಗರಸಭೆಯ ಅನುಮತಿ ಇಲ್ಲದೆ ನಿಯಮದಂತೆ ಯಾವುದೇ ಟೆಂಡರ್ ಇತ್ಯಾದಿ ಆಗದೆ ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ ಎಂದು ತಿಳಿದು ಬಂದಿದ್ದು, ಗುಜರಿ ಗುತ್ತಿಗೆದಾರನಾಗಿರುವ ಶಿವಮೊಗ್ಗದ ಶಿಕಾರಿಪುರದ ಸೈಯದ್ ಜಕ್ರಿಯಾ ಕಳ್ಳತನ ಮಾಡಿಕೊಂಡು ಹೋಗಿರುವ ಬಗ್ಗೆ ಸಂಶಯವಿದೆ ಎಂದು ಶಿರಸಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು.
ಜಕ್ರೆ ಅವ್ರನ್ನ ನಾವು ಈ ಕೇಸಲ್ಲಿ ನಾವು ವಿಚಾರಣೆ ಮಾಡಿದಾಗ ಇವರೆಲ್ಲರೂ ಏನು ನಾವು ಮಾತಾಡಿ ನೀವು ಇದನ್ನು ತಗೊಂಡು ಹೋಗಿ ಅಂತ ಅವ್ರ ಗಮನಕ್ಕೆ ತಂದ ಮೇಲೇ ನಾನು ತಗೊಂಡು ಹೋಗಿದ್ದೀನಿ, ನಾನು ಕಳ್ಳತನ ಮಾಡಲಿಲ್ಲ ಅಂತ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದಾದಮೇಲೆ ಹಾಲಿ ಶಿರಸಿ ಗ್ರಾಮೀಣ ಪೊಲೀಸ್ ಠಾಣೆಯ ನಿರೀಕ್ಷಕರಾದಂಥ ಮಂಜುನಾಥ್ ಗೌಡ ಅವರು ತನಿಖೆಯನ್ನು ಮುಂದುವರಿಸಿದ್ದು, ಈವರೆಗೆ ಮಾಡಿರೋ ತನಿಖೆಯಿಂದ ಆರೋಪಿ ಸೈಯದ್ ಜಕ್ರಿಯಾ ಈ ಹಿಂದೆ ನಗರಸಭೆಯಿಂದ KTTP ಕಾಯ್ದೆ ಅಡಿಯಲ್ಲಿ ಟೆಂಡರ್ ಪಡೆದು 2024ನೇ ಸಾಲಿನಲ್ಲಿ ಪತ್ರಿಕಾ ಭವನದಿಂದ ರಾಘವೇಂದ್ರ ಸರ್ಕಲ್ ವರೆಗೆ ಅಳವಡಿಸಲಾಗಿದ್ದ ಕಾಸ್ಟ್ ಐರನ್ ಪೈಪುಗಳನ್ನು ಹರಾಜು ಮೂಲಕ ಖರೀದಿಸಿದ್ದು, ಅದರಲ್ಲಿ ನಷ್ಟಕ್ಕೆ ಒಳಗಾಗಿದ್ದರಿಂದ ತನಗೆ ಪರಿಚಯವಿದ್ದ ನಗರಸಭಾ ಸದಸ್ಯರ ಮೂಲಕ ಕಮಿಷನರ್ ಹಾಗೂ ಇಂಜಿನಿಯರ್ ಅವರೊಂದಿಗೆ ಪಿತೂರಿ ಮಾಡಿ ಫೆಬ್ರವರಿ ತಿಂಗಳಲ್ಲಿ ಈ ಅಪರಾಧ ಕೃತ್ಯವನ್ನು ಮಾಡಿರುವುದು ಸಾಬೀತಾಗಿರುತ್ತದೆ. ತನಿಖೆಯಲ್ಲಿ ಈವರೆಗೆ ಒಟ್ಟು 3 JCB, 1 crane, 2 ಲಾರಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಕಾಸ್ಟ್ ಐರನ್ ಪೈಪುಗಳನ್ನು ಪುಡಿ ಮಾಡಿ ಫರ್ನೇಸ್ಗೆ ಮಾರಾಟ ಮಾಡಿರುವುದು ಸಾಬೀತಾಗಿರುತ್ತೆ. ಆರೋಪಿತರು ನ್ಯಾಯಾಲಯದಿಂದ ಜಾಮೀನು ಪಡೆದುಕೊಂಡಿದ್ದು, ವಶಪಡಿಸಿಕೊಂಡಿರುವ ವಾಹನಗಳನ್ನು ನ್ಯಾಯಾಲಯದ ಆದೇಶದಂತೆ ಮಾಲೀಕರುಗಳಿಗೆ ಬಿಟ್ಟುಕೊಡಲಾಗಿದೆ.
ಶಿಕಾರಿಪುರದ ಗುಜರಿ ಗುತ್ತಿಗೆದಾರ ಸೈಯದ್ ಜಕ್ರಿಯಾನನ್ನು ಹಿಂದಿನ ತನಿಖಾಧಿಕಾರಿ ಸೀತಾರಾಂ ಪಿ ವಿಚಾರಣೆ ನಡೆಸಿ ಕಳ್ಳತನದ ಪೈಪುಗಳನ್ನು ಮಾರಾಟ ಮಾಡಿ ಗಳಿಸಿದ್ದ 7.02 ಲಕ್ಷ ರೂಪಾಯಿಗಳನ್ನು ವಶಪಡಿಸಿಕೊಂಡಿದ್ದಾರೆ. ಆತನ ವಿಚಾರಣೆಯಲ್ಲಿ ನಗರಸಭೆ commissioner Kantharaju, junior engineer Sufiyan Byari, AEE Prashant Vernekar, ನಗರಸಭೆ ಮಾಜಿ ಅಧ್ಯಕ್ಷ ಗಣಪತಿ ನಾಯ್ಕ್, ಸದಸ್ಯರಾದ ಕುಮಾರ್ ಬೋರ್ಕರ್, ಯಶವಂತ್ ಮರಾಠೆ ಸಹಕಾರ ಮತ್ತು ಅನುಮತಿ ಇಲ್ಲದೆ ಪೈಪುಗಳನ್ನು ತೆಗೆದುಕೊಂಡು ಹೋಗಿರುವುದಾಗಿ ತಿಳಿಸಿದಾಗ ಎಲ್ಲರನ್ನೂ ವಿಚಾರಣೆಗೆ ಒಳಪಡಿಸಲಾಗಿತ್ತು.
ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿವಿಧ ಇಲಾಖೆಗಳಿಂದ ದಾಖಲಾತಿಗಳು ಸಂಗ್ರಹಿಸಿ ಮಾಡಲಾಗಿದೆ. ಕಳುವಾದ 116 ಪೈಪುಗಳು ಈಗಿನ ಮಾರುಕಟ್ಟೆ ಮೌಲ್ಯ 21,18,500 ರೂಪಾಯಿ ಎಂದು ವರದಿ ಪಡೆಯಲಾಗಿದೆ.
ಅಲ್ಲದೆ ಘಟನೆ ನಡೆದ ದಿನ ಅಧಿಕಾರಿಗಳು ಕೇಂದ್ರ ಸ್ಥಾನದಲ್ಲಿ ಇರಲಿಲ್ಲವೇ ಎಂಬ ಬಗ್ಗೆ ವರದಿ ಪಡೆಯಲಾಗಿದೆ. ಆರೋಪಿತ ಸೈಯದ್ ಜಕ್ರಿಯಾ ಈತನ ಖಾತೆಯಿಂದ ನಗರಸಭಾ ಸದಸ್ಯ ಯಶವಂತ ಮರಾಠೆ ಖಾತೆಗೆ ಹಣ ವರ್ಗಾವಣೆ ಆಗಿರುವ ಬಗ್ಗೆ ದಾಖಲೆ ಸಂಗ್ರಹ ಆಗಿದೆ. ಈ ಪ್ರಕರಣದಲ್ಲಿ ಈವರೆಗೆ ಮಾಡಿದ ತನಿಖೆಯಲ್ಲಿ ಆರೋಪಿತರಾದ ನಗರಸಭಾ commissioner Kantharaju, junior engineer Sufiyan Byari, AW Prashant Varnekar, ನಗರಸಭೆ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯರಾಗಿರುವ ಗಣಪತಿ ನಾಯ್ಕ್, ನಗರಸಭೆ ಸದಸ್ಯ ಕುಮಾರ್ ಬೋರ್ಕರ್, ಯಶವಂತ ಮರಾಠೆ ಇವರು ಈ ಸ್ವತ್ತುಗಳನ್ನು ಯಾವುದೇ KTPP ಕಾಯ್ದೆ ಅಡಿಯಲ್ಲಿ ತಗೊಳ್ಳೋದಕ್ಕೆ ಅವಕಾಶ ಮಾಡದ ಈ ಜಕ್ರಿಯಾಗೆ ಇದನ್ನೆಲ್ಲ ತಗೊಂಡೋಗೋದಕ್ಕೆ ಅನುಮತಿ ಕೊಟ್ಟು ಈ ಪೈಪುಗಳನ್ನು ತಗೊಂಡೋಗಿರೋದು ಇದರಿಂದ ಸಾಬೀತಾಗಿದೆ.
ಹಾಲಿ ಶಿರಸಿ ಗ್ರಾಮೀಣ ಪೊಲೀಸ್ ಠಾಣೆಯ ನಿರೀಕ್ಷಕ ಮಂಜುನಾಥ್ ಗೌಡ ತನಿಖೆಯನ್ನು ಮುಂದುವರೆಸಿದ್ದು, ಅಪರಾಧ ಕೃತ್ಯ ಮಾಡಿರುವುದು ಸಾಬೀತಾಗಿದೆ. ಒಟ್ಟು 3 ಜೆಸಿಬಿ, ಕ್ರೇನ್ ಮತ್ತು 2 ಲಾರಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಕಾಸ್ಟ್ ಐರನ್ ಪೈಪುಗಳನ್ನು ಪುಡಿ ಮಾಡಿ ಮಾರಾಟ ಮಾಡಿರುವುದು ತಿಳಿದು ಬಂದಿದೆ. ಆರೋಪಿತರು ನ್ಯಾಯಾಲಯದಿಂದ ಜಾಮೀನು ಪಡೆದುಕೊಂಡಿದ್ದು, ವಶಪಡಿಸಿಕೊಂಡಿರುವ ವಾಹನಗಳನ್ನು ನ್ಯಾಯಾಲಯದ ಆದೇಶದಂತೆ ಮಾಲೀಕರಿಗೆ ನೀಡಲಾಗಿದೆ. ಪ್ರಕರಣಕ್ಕೆ ಸಂಬಂಧಿಸಿ ವಿವಿಧ ಇಲಾಖೆಗಳಿಂದ ದಾಖಲೆಗಳನ್ನು ಸಂಗ್ರಹ ಮಾಡಲಾಗಿದೆ. ಕಳುವಾದ 116 ಪೈಪ್ಗಳ ಈಗಿನ ಮೌಲ್ಯ 21.18 ಲಕ್ಷ ರೂಪಾಯಿ ಎಂದು ವರದಿ ಪಡೆಯಲಾಗಿದೆ ಎಂದು ಹೇಳಿದರು.
ಇದು ಸರ್ಕಾರದ ಸ್ವತ್ತು ಎಂದು ತಿಳಿದಿದ್ದರೂ ಅವುಗಳನ್ನು ಕಾಪಾಡಿಕೊಳ್ಳುವುದು, ನೋಡಿಕೊಳ್ಳುವುದು, ನಿರ್ವಹಣೆ ಮಾಡುವುದು ತಮ್ಮ ಕರ್ತವ್ಯವಾಗಿದ್ದು, ಅದನ್ನು ಉಲ್ಲಂಘಿಸಿ ಅಕ್ರಮವಾಗಿ ಲಾಭ ಮಾಡಿಕೊಳ್ಳುವುದಕ್ಕೋಸ್ಕರ ಈ ಪ್ರೊಕ್ಯೂರ್ಮೆಂಟ್ ಟೆಂಡರ್ ಕರೆಯದೆ ಸರ್ಕಾರಿ ಸ್ವತ್ತನ್ನು ಕಳುವು ಮಾಡಿಕೊಂಡು ಹೋಗಲು ಅಪ್ರಾಮಾಣಿಕವಾಗಿ ಆರೋಪಿಯಾದ ಸೈಯದ್ ಜಕ್ರಿಯಾ ಸಾಕಿನ್ ಶಿಕಾರಪುರ ಇವರೊಂದಿಗೆ ಸೇರಿ ಒಳಸಂಚನ್ನು ಮಾಡಿಕೊಂಡು ಪೈಪುಗಳನ್ನು ಅಪ್ರಾಮಾಣಿಕವಾಗಿ ಕಾನೂನು ಬಾಹಿರವಾಗಿ ತೆಗೆದುಕೊಂಡು ಹೋಗಲು ಉದ್ದೇಶಪೂರ್ವಕವಾಗಿ ದುಷ್ಪ್ರೇರಣೆ ಮಾಡಿ ಜಕ್ರಿಯಾಗೆ ಅವಕಾಶ ಮಾಡಿ ಕಲಂ 61, 56, 305.5 ಸಹಿತ 3(5) ರೀತಿಯಲ್ಲಿ BNSS ಅಲ್ಲಿ ಇವರು ಅಪರಾಧ ಮಾಡಿದ್ದು ಸಾಬೀತಾಗಿರುತ್ತೆ. ಈ ಪ್ರಕರಣದಲ್ಲಿ ಆರೋಪಿತ ಸೈಯದ್ ಜಕ್ರಿಯಾ ಇವನು ಇನ್ನುಳಿದ ಆರೋಪಿತರಿಗೆ ಸೇರಿಕೊಂಡು ಇವನ ದುಷ್ಪ್ರೇರಣೆಯಿಂದ ಅಕ್ರಮವಾಗಿ ಸರ್ಕಾರಿ ಸ್ವತ್ತುಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿ ಸಾಕ್ಷ್ಯ ನಾಶ ಮಾಡಿ ಕಲಂ 303/2, 338 BNS 2003ರಂತೆ ಅಪರಾಧ ಎಸಗಿರುವುದು ಸಹ ತನಿಖೆಯಲ್ಲಿ ಕಂಡುಬಂದಿರುತ್ತೆ. ಮುಂದುವರೆದು ಸದರಿ ಪ್ರಕರಣದಲ್ಲಿ ಮೂವರು ಸರ್ಕಾರಿ ನೌಕರರು ಮತ್ತು ಮೂವರು ನಗರಸಭಾ ಸದಸ್ಯರು ಲೋಕ ನೌಕರರಾಗಿರೋದ್ರಿಂದ, ಪಬ್ಲಿಕ್ ಸರ್ವೆಂಟ್ಸ್ ಆಗಿರೋದ್ರಿಂದ ಇವರ ಮೇಲೆ ಅಂತಿಮ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲು ಸೇವೆಯಿಂದ ತೆಗೆದುಹಾಕಲು ಅಧಿಕಾರ ಇರುವ ಪ್ರಾಧಿಕಾರ ಯಾರು ಎನ್ನುವ ಬಗ್ಗೆ ದಾಖಲಾತಿಯನ್ನು ಈಗಾಗಲೇ ನಾವು ಮಾನ್ಯ ನಿರ್ದೇಶಕರು, ಪೌರಾಡಳಿತ ನಿರ್ದೇಶನಾಲಯ ಬೆಂಗಳೂರು, ಈ ಹಿಂದೆ ನಮ್ಮ ಜಿಲ್ಲಾಧಿಕಾರಿಗಳಾದಂತಹ ಶ್ರೀ ಪ್ರಭುಲಿಂಗ ಕವಲಿಕಟ್ಟೆ ಅವರಿಗೆ ನಾವು ಪತ್ರ ವ್ಯವಹಾರ ಮಾಡಿದ್ವಿ.
ದಿನ ಅವರು ಅಲ್ಲಿಂದ ನಾವು ವರದಿ ಬಂದ ನಂತರ ಇವರೆಲ್ಲರ ಮೇಲೆ, ಆರು ಜನರ ಮೇಲೆ ನಾವು ಚಾರ್ಜ್ ಶೀಟನ್ನು ನಾವು ಕೋರ್ಟ್ಗೆ ತಗೊತಾ ಇದ್ವಿ.
ಆರೋಪಿತ ಸೈಯದ್ ಜಕ್ರಿಯಾ ಖಾತೆಯಿಂದ ನಗರಸಭಾ ಸದಸ್ಯ ಯಶವಂತ್ ಮರಾಠೆ ಖಾತೆಗೆ ಅಂದಾಜು 1 ಲಕ್ಷ ರೂಪಾಯಿ ವರ್ಗಾವಣೆಯಾಗಿರುವ ಬಗ್ಗೆಯೂ ದಾಖಲೆ ಸಂಗ್ರಹಿಸಲಾಗಿದೆ. ಪ್ರಕರಣದ ಅಂತಿಮ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲಾಗಿದೆ ಎಂದರು. ಇನ್ನು ಸಿದ್ದಾಪುರದ ಕಾಡಿನಲ್ಲಿ ಪವನ್ ನಾಯ್ಕ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿ ತನಿಖೆ ನಡೆದಿದ್ದು, ಆರೋಪಿತರ ಮೊಬೈಲ್ ವಶಕ್ಕೆ ಪಡೆಯಲಾಗಿದೆ. ಮೊಬೈಲ್ ವರದಿ ಬಂದ ಬಳಿಕ ಚಾರ್ಜ್ ಶೀಟ್ ಹಾಕಲಾಗುತ್ತದೆ ಎಂದು ತಿಳಿಸಿದರು.
ಒಟ್ಟಾರೆ ಏನು ಈ ಪೈಪ್ ಕಳ್ಳತನದ ಬಗ್ಗೆ ಏನು ಕುತೂಹಲ ಬಂದಿದೆ, ಅದಕ್ಕೆ ತೆರೆ ಬಿದ್ದಿದೆ. ಆರೋಪಿತರು ಯಾರಂತ ಸಾಬೀತಾಗಿದೆ. ಹೆಂಗೆ ಹೆಂಗೆ ಮಾಡಿದ್ರು ಅಂತ ಗೊತ್ತಾಗಿದೆ. ಇವ್ರ ಮೇಲೆ ಸಿನ್ಸ್ there all ಇದರಲ್ಲಿ ಇರೋರೆಲ್ಲ, ಒಂದು ಜಕ್ರಿಯ ಒಂದು ಪ್ರೈವೇಟ್ ಪರ್ಸನ್ ಬಿಟ್ಟು ಬೇರೆಯವರೆಲ್ಲ ಪಬ್ಲಿಕ್ ಸರ್ವೆಂಟ್ಸ್ ಆಗಿರೋದ್ರಿಂದ, ಅಂದರೆ ಮೂರು ಜನ ಆಫೀಸರ್ಸು, ಮೂರು ಜನ ಎಲೆಕ್ಟೆಡ್ ಮೆಂಬರ್ಸ್ ಇರೋದ್ರಿಂದ, ಇವ್ರ ಮೇಲೆ ಒಂದ್ಸತಿ ನಾವು ಪ್ರಾಸಿಕ್ಯೂಷನ್ ಪರ್ಮಿಷನ್ ಬಂದ ತಕ್ಷಣ ನ್ಯಾಯಾಲಯಕ್ಕೆ ನಾವು ಚಾರ್ಜ್ ಕೊಡ್ತೀವಿ. ಅವರೆಲ್ಲ ಆರೋಪಿತರೆಲ್ಲ ಬೇಲಲ್ಲಿ ಆಚೆ ಇದ್ದಾರೆ. ನಾವು ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ನಾವು ಪ್ರಯತ್ನ ಮಾಡೋ ಸಂದರ್ಭದಲ್ಲಿ ಲಾಸ್ಟ್ ಟೈಮ್ ಆ ಜಕ್ರಿ ಅವ್ರಿಗೆ ಎದೆ ನೋವು, ಏನೋ ಮುನ್ಸಿಪಲ್ ಕಮಿಷನರ್ ಕಾಂತರಾಜು, ಆ ಕಾಂತರಾಜು ಕೇಸ್ ರಿಜಿಸ್ಟರ್ ಆಗಿ ನಾವು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆದ ತಕ್ಷಣ ಅವ್ರಿಗೆ ಎದೆ ನೋವು ಏನೋ ಕಾಣಿಸ್ಕೊಂಡು ಚಿತ್ರದುರ್ಗದೆಲ್ಲ ಬಿದ್ದು ಏನೋ ಮಾಡಿದ್ರು. ಹಾಗಾಗಿ ನಾವು ಅವ್ರ ಇನ್ ಟೈಮಲ್ಲಿ ನಾವು ಅರೆಸ್ಟ್ ಮಾಡೋಕ್ಕಾಗಿಲ್ಲ. ಅವರು ನ್ಯಾಯಾಲಯದ ತಗೊಂಡ್ಬಂದಿದ್ದಾರೆ. ನಾವು why you are not arrested them ಅಂದ್ರೆ ಮೂರು ಜನ ನಗರಸಭೆ ಇಲ್ಲೇ ಇದ್ದಾರೆ, ಬೇಲ್ ತಗೊಂಡ್ಬಂದಿದ್ದಾರೆ. ಮೂರನೇದು ಇವರು ಗೌರ್ಮೆಂಟ್ ಸರ್ಕಾರಿ ನೌಕರಿ ಇರೋದ್ರಿಂದ.
ಸುದ್ದಿಗೋಷ್ಠಿಯಲ್ಲಿ DSP Geetha Patil, ಶಿರಸಿ CPI Shashikant Verma, Siddapura PI JB Sitaram, Sirsi ಗ್ರಾಮೀಣ ಠಾಣೆ ಪಿಐ ಮಂಜುನಾಥ್ ಗೌಡ, ಮುಂಡಗೋಡ್ ಪಿಐ ರಂಗನಾಥ್ ನೀಲಮ್ಮನವರ್, ಯಲ್ಲಾಪುರ ಪಿಐ ರಮೇಶ್ ಹಾನ್ಪುರ್ ಮತ್ತಿತರರು ಇದ್ದರು. Nudisiri news desk, Sirsi.